ಮಂಜುನಾಥ್ ನೇತ್ರಾಲಯ ನಾಗರಬಾವಿ ಬೆಂಗಳೂರು ವಿಶ್ವವಿದ್ಯಾಲಯ ಜ್ಞಾನಭಾರತಿ ಇವರ ಸಹಯೋಗದೊಂದಿಗೆ ಉಚಿತ ನೇತ್ರ ತಪಾಸಣೆ ಶಿಬಿರ ಆಯೋಜಿಸಲಾಗಿತ್ತು.
ಯೂನಿವರ್ಸಿಟಿಲಿ ಇದ್ದೀವಿ. ಮೇಯ್ನ್ ಥೀಮ್ ಇರೋದು ಒಂಬತ್ತರಿಂದ ಹದಿನೈದನೇ ತಾರೀಕು ಈ month World Glaucoma Awareness Program ಅಂತ. ಅದ್ರ ಜೊತೆಗೆ ಪೇಷಂಟ್ಗೆ ಡಯಾಬಿಟಿಕ್ ರೆಟಿನೋಪತಿ ಏನಾದ್ರು ಇದ್ದರೆ ಅದನ್ನು ಡಿಟೆಕ್ಟ್ ಮಾಡಿ ಅಪ್ರೋಪ್ರಿಯೇಟ್ ಟ್ರೀಟ್ಮೆಂಟ್ ಸಜೆಸ್ಟ್ ಮಾಡ್ತೀವಿ. ಸೊ ಇದನ್ನೆಲ್ಲರೂ ಈ ಯೂನಿವರ್ಸಿಟಿಯ ಎಲ್ಲರೂ ಟೀಚಿಂಗ್, ನಾನ್ ಟೀಚಿಂಗ್ ಸ್ಟಾಫ್ಸ್ ಎಲ್ಲ ಯುಟಿಲೈಸ್ ಮಾಡ್ಕೊಳ್ಳಿ. So main thing, the prevention is better than cure. So prevention ಮಾಡಬೇಕಂದ್ರೆ ನಾವು ಸ್ಕ್ರೀನಿಂಗ್ ಮಾಡಬೇಕು. ಸೊ ಸ್ಕ್ರೀನಿಂಗ್ ಮಾಡಿ, ಅದನ್ನು ಡಿಟೆಕ್ಟ್ ಮಾಡಿ, ಟ್ರೀಟ್ಮೆಂಟ್ ಸಜೆಸ್ಟ್ ಮಾಡಿ, ಸೊ that unavoidable ಬ್ಲೈಂಡ್ನೆಸ್ನ ಪ್ರಿವೆಂಟ್ ಮಾಡ್ಬೋದು. So thank you so much.
ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ರಮೇಶ್ ಅಂತೇಳಿ. ನಾನು ಮಂಜುನಾಥ ನೇತ್ರಾಲಯ ನಾಗರಬಾವಿ ಬ್ರಾಂಚ್ ಮತ್ತು ನಮ್ಮ ಬೆಂಗಳೂರು ಯೂನಿವರ್ಸಿಟಿ ಜ್ಞಾನಭಾರತಿ ಇವರ ಸಹಯೋಗದಲ್ಲಿ ನಾವು ಇಲ್ಲಿ ಒಂದು ಫ್ರೀ I ಚೆಕಪ್ನ ಮಾಡ್ತಾ ಇದ್ದೀವಿ. ವಿಶೇಷ ಏನಪ್ಪ ಅಂದರೆ, ಒಂಬತ್ತನೇ ತಾರೀಕಿಂದ ಹದಿನೈದನೇ ತಾರೀಕು ಈ ತಿಂಗಳು ಗ್ಲೊಕೋಮಾ ವೀಕ್ ಅಂತ ಮಾಡ್ತಾರೆ. ಇದು ಗ್ಲೊಕೋಮಾ ಕಣ್ಣಿಗೆ ಗೊತ್ತಿಲ್ಲದೆ ಎಲ್ಲ ಮನುಷ್ಯರಲ್ಲೂ ಬಂದು ಆವರಿಸ್ಕೋಬಹುದು. ಹಾಗಾಗಿ ಅದರ ತಪಾಸಣೆನ ಆರು ತಿಂಗಳಿಗೊಮ್ಮೆ ಪ್ರತಿಯೊಬ್ಬ ವ್ಯಕ್ತಿನೂ ಚೆಕ್ ಮಾಡಿಸ್ಕೊಳ್ಳೋದು ಒಳಿತು ಅನ್ನೋದು, ತಿಳಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ. ಅದರ ಉದ್ದೇಶದ ಆ, ಮುನ್ನಡೆಯಲ್ಲಿ ನಾವು ಎಲ್ರಿಗೂ ಐ ಚೆಕಪ್ನ ಫ್ರೀಯಾಗಿ ಇಲ್ಲಿ ಯೂನಿವರ್ಸಿಟಿನಲ್ಲಿ ಮಾಡ್ತಾ ಇದ್ದೀವಿ. ಅದಕ್ಕೆ ಯೂನಿವರ್ಸಿಟಿಯವರು ಕೂಡ ತುಂಬ ಸಹಕರಿಸ್ತಾ ಇದ್ದಾರೆ. ಇಲ್ಲಿನ ವಿದ್ಯಾರ್ಥಿಗಳು, ಸ್ಟಾಫು, ಆಮೇಲೆ ಇಲ್ಲಿ ವರ್ಕ್ ಮಾಡ್ತಕ್ಕಂಥ ಇತರೆ ಎಲ್ಲ ವರ್ಗದವರು ಕೂಡ ತಪಾಸಣೆಗೆ ಬಂದಿದ್ದಾರೆ. ತುಂಬ ಕ್ರೌಡ್ ಇದೆ, ತುಂಬ ಖುಷಿ ಆಗ್ತಾ ಇದೆ ನಾವು ಈ ಕೆಲಸ ಮಾಡ್ತಾ ಇರೋದಕ್ಕೆ. Thank you.
Sir, medicine
ನಾವು ಇಲ್ಲಿ ಸಹಜವಾಗಿ ಕೊಡುವಂಥ ಮೆಡಿಸಿನ್ಸ್ನ ಕೆಲವು ತಗೊಂಡು ಬಂದಿದ್ದೀವಿ. ಅವುಗಳನ್ನು ಕೂಡ ವಿತರಣೆ ಮಾಡ್ತೀವಿ. ಅದಕ್ಕೆ ಬೇಸಿಕ್ಕಾಗಿ ಕೊಡ್ಬೋದಾಗಿರ್ತಕ್ಕಂಥವನ್ನ. ಹೆಚ್ಚಿನದಾಗಿ ಏನೋ ಸಮಸ್ಯೆ ಇದ್ದರೆ ಹತ್ರದಲ್ಲೇ ಇರ್ತಕ್ಕಂಥ ನಾಗರಬಾವಿ ಸರ್ಕಲಲ್ಲಿ ಇರ್ತಕ್ಕಂಥ ನಮ್ಮ ಮಂಜುನಾಥ ನೇತ್ರಾಲಯಕ್ಕೆ ಅವ್ರನ್ನ ಬರಮಾಡಿಕೊಂಡು ಅಲ್ಲಿ ಹೆಚ್ಚಿನ ಚಿಕಿತ್ಸೆ ಕೊಡಲಿಕ್ಕೆ ನಾವು ಪ್ರಯತ್ನಿಸ್ತೀವಿ.
ನಮಸ್ಕಾರ. ಇವತ್ತು ನಾವು ಬೆಂಗಳೂರು ಯೂನಿವರ್ಸಿಟಿ ಆ, ಇಲ್ಲಿ ಏನು ಕ್ಯಾಂಪ್ ಮಾಡ್ತಿದ್ದೀವಲ್ಲ, ಇದು ಒಂದು ಮುಖ್ಯವಾದ ಒಂದು ಕ್ಯಾಂಪ್ ಆಗಿರುತ್ತೆ. ಯಾಕಂದರೆ ಇದು ಇದು ಈ ವೀಕಲ್ಲೇ ಸಹ glaucoma world glaucoma awareness campaign ಅಂತ ಒಂದೇನು ವಾಕಥಾನ್ ಎಲ್ಲ ಮಾಡ್ತೀವಿ. ಗ ಗ್ಲಕೋಮಾ ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೆ ಇದೊಂದು ಅವಕಾಶ. ಮತ್ತು ಡಯಾಬಿಟಿಕ್ ರೆಟಿನೋಪತಿ ಅಂತ ಏನು ಸಾಮಾನ್ಯವಾಗಿ ಡಯಾಬಿಟೀಸ್ ರಿಲೇಟೆಡ್ I problems ಏನು ಕಾಣ್ತಾ ಇದ್ದೀವಿ, ಅದರಂದು ಅದರಿಂದನೂ ಒಂದು ಅವೇರ್ನೆಸ್ ಜನಗಳಿಗೆ ತಲುಪಲಿ ಅಂತ ಇಲ್ಲಿ ಬೆಂಗಳೂರು ಯೂನಿವರ್ಸಿಟಿಯಲ್ಲಿ ಸುಮಾರು ಒಂದು ಸಾವಿರ ಎರಡು ಸಾವಿರ ಜನ ಸ್ಟೂಡೆಂಟ್ಸ್ ಇದ್ದಾರೆ, ಒಂದು ಸಾವಿರ ಜನ ಸ್ಟಾಫ್ಗಳಿದ್ದಾರೆ. ಸೊ ಅವರಿಗೆಲ್ಲರಿಗೂ ಒಂದು ಅನುಕೂಲ ಆಗಲಿ ಅಂತ ನಾವು ಈ ಕ್ಯಾಂಪನ್ನು ಆರ್ಗನೈಸ್ ಮಾಡಿಕೊಂಡು ಇಲ್ಲಿ ಕ್ಯಾಂಪ್ ಮಾಡ್ತಾಯಿದ್ದೀವಿ. ಒಳ್ಳೆಯ ಸ್ಪಂದನೆ ಇದೆ. ಜನರು ಇದನ್ನು ಉಪಯೋಗಿಸ್ ಸದುಪಯೋಗ ಮಾಡ್ಕೋಬೇಕಂತ ಕೇಳ್ಕೊತೀನಿ.
ಸರ್, ಇದು ಈಗ ಈಗ ಅಪ್ ಮತ್ತೆ ಈಗ ಮುಂದಿನ ಚಿಕಿತ್ಸೆ ಕೂಡ ಬೇಕಾ?
ಕಾಣ್ತಾ ಇದ್ದೀವಿ ಗ್ಲಕೋಮಾ ಅಂತ ಏನು ಕಣ್ಣಿನ ಪ್ರೆಷರ್ ಜಾಸ್ತಿ ಆಗಿಬಿಟ್ಟು ಆಪ್ಟಿಕ್ ನರ್ವ್ ಮೇಲೆ ಒತ್ತಡ ಬಂದು ಕ್ರಮೇಣವಾಗಿ ದೃಷ್ ದೃಷ್ಟಿ ಕಳ್ಕೊಳ್ಳೋ ಸಾಧ್ಯತೆ ಹೆಚ್ಚು. Above forty years, fifty years hypertension, B P ಅಥವಾ ಡಯಾಬಿಟೀಸ್ ಇದೆಲ್ಲ ಮತ್ತು ಫ್ಯಾಮಿಲಿ ಹಿಸ್ಟ್ರಿ ಇರೋರು ಆದಷ್ಟು ತಮ್ಮ ಕಣ್ಣುಗಳನ್ನು ವರ್ಷಕ್ಕೊಮ್ಮೆ ಆದರೂ ಚ ಪರೀಕ್ಷೆ ಮಾಡಿಸ್ಕೋಬೇಕು. ಇದರಿಂದ ನಾವು ಅರ್ಲಿ ಸ್ಟೇಜಲ್ಲೇ ಆ ಕಾಯಿಲೆಯನ್ನು ಕಂಡುಹಿಡಿದು ಅದಕ್ಕೇನು ತಕ್ಕಂಥ ಟ್ರೀಟ್ಮೆಂಟ್ ಮಾಡೋದ್ರಿಂದ ಮುಂದೆ ಏನು ಲಾಸ್ ಆಗುತ್ತಲ್ಲ, ದೃಷ್ಟಿದೋಷ ಜಾಸ್ತಿ ಆಗೋದನ್ನು ನಾವು ತಡಿಬೋದು. ಸೊ ಇದರಿಂದ ಗ್ಲಕೋಮಾ ಅವೇರ್ನೆಸ್ ತುಂಬ ಒಂದು ಮುಖ್ಯವಾದ ಒಂದು ಅಂಶ. ಸೊ ಅದು ವರ್ಲ್ಡ್ ಡಯಾಬ ಗ್ಲಕೋಮಾ ಕಾಂಗ್ರೆಸ್ಸಿಂದ ಎವ್ರಿ ಎವ್ರಿ ಮಾರ್ಚ್ ಒಂಬತ್ತನೇ ತಾರೀಕಿಂದ ಹದಿನೈದನೇ ತಾರೀಕುವರೆಗೂ ಅವೇರ್ನೆಸ್ ಪ್ರೋಗ್ರಾಮ್ಸನ್ನು ಮಾಡ್ತಾ ಇರ್ತೀವಿ. ಅದರ ಅಂಗವಾಗಿ ನಾವು ಇಲ್ಲಿ ಅದನ್ನು ಸ್ಕ್ರೀನಿಂಗ್ ಮಾಡ್ತಾ ಇದ್ದೀವಿ.
ಸರ್, ಉಚಿತ ತಪಾಸಣೆ ಮಾತ್ರನಾ ಅಥವಾ?
ಅಷ್ಟಕ್ಕೆ ನಾವು ಸೀಮಿತಗೊಳಿಸಿದ್ದೀವಿ. ಮುಖ್ಯ ಏನಾದರೂ ಹೆಚ್ಚಿನ ಚಿಕಿತ್ಸೆ ಚಿಕಿತ್ಸೆ ಬೇಕಾದರೆ ನಾವು ಇಲ್ಲೇ ನಾಗರಬಾವಿಯಲ್ಲಿರುವ ಮಂಜುನಾಥ ನೇತ್ರಾಲಯಕ್ಕೆ ಪೇಷಂಟ್ನ ಬರಮಾಡಿಕೊಂಡು ನಾವೇನು ಸಬ್ಸಿಡೈಸ್ ಟ್ರೀಟ್ಮೆಂಟನ್ನು ನಾವು ಅಲ್ಲಿ ಮುಂದುವರಿಸ್ತೀವಿ.
Okay sir, thank you sir, thank you.
Thank you, thank you.